Hi. Question is beautiful day. Output A2 E1 I1 ಈ ಥರ ಏನಿದು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಎ ಬಂದ್ಬಿಟ್ಟು ಎರಡು ಸರಿ ಇದೆ, ಅದಕ್ಕೆ ಬರೆದಿದ್ದಾನೆ. ಇ ಬಂದ್ಬಿಟ್ಟು ಒಂದು ಸರಿ ಇದೆ. ಓಕೆ, ಬಟ್ ಬಿ ಎಲ್ಲಿದೆ, ಟಿ ಎಲ್ಲಿದೆ ಅಂದರೆ ಇವನ್ ಬಂದ್ಬಿಟ್ಟು ವೋವೆಲ್ಸ್ನ ಅಷ್ಟೇ ಕೌಂಟ್ ಮಾಡ್ತಾ ಇರೋದು ಕ್ವಶನ್. ಓಕೆ, ಹೆಂಗಪ್ಪ ಹಂಗಾರೆ ಹೆಂಗೆ ಪ್ರೂವ್ ಮಾಡೋದು ಇದನ್ನು, ಕೌಂಟ್ ಹೆಂಗೆ ಮಾಡೋದು ಬಟ್ ಓವೆಲ್ಸ್ನ ಅಂದರೆ ಸಿಂಪಲ್. ಕನ್ಸಿಡರಿಂಗ್ ನಾನು ಓವೆಲ್ಸ್ನೇ ಮಾಡಿದ್ದೆ, ಬಟ್ ಅದರಲ್ಲಿ ಓವೆಲ್ಸ್ ಕೂಡ ಇತ್ತು. I am receiving ಟೆಕ್ಸ್ಟ್ನ ರಿಸೀವ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. Text is equals to text dot lower, ಅಂದರೆ ಎಲ್ಲದೂ ಲೋವರ್ ಮಾಡ್ತೇನೆ. ಏನಕ್ಕೆ ಅಂದರೆ there are some chances that ಇದು ಒಂದ್ಸರಿ ಲೋಯರ್ ಬರ್ಬೋದು, ಅಪ್ಪರ್ ಬರ್ಬೋದು. ಅದಕ್ಕೋಸ್ಕರ ನಾನು ಓವೆಲ್ ಅಂತ ತಗೊಂಡು A E I O U ಅಂತ ನಾನು ಹಾಕ್ತೀನಿ. Frequency is equals to curly bracket open close v colon 0 ಇಂದ ಸ್ಟಾರ್ಟ್ ಆಗಿ for v in vowels, vowel ಅಲ್ಲಿತ್ತು ಅಂದ್ರೆ ಒಂದು condition for ch in text if ch in vowels ಇದ್ರೆ frequency of ch plus equals to 1, return frequency. That's all. Try ಮಾಡಿ ನೋಡಿ, ಬರುತ್ತೆ. ಸರಿ, ಎಕ್ಸ್ಪ್ಲನೇಷನ್ನು ಕೊಡೋದಕ್ಕಿಂತ there is nothing here to explain. That's the first thing. <sighs> Yeah, that's all from my end. Bye.